ಯಾರ್ಯಾರು ಕೇಳ್ತಾರೆ ಅಂತ ನೀವು ಪತ್ರ ಚಿತ್ರ ಬರಿಬೇಡಿ, ಅವ್ರು ಕೇಳದೆ ನೀವು ಚಿತ್ರ ಬರೆದು ಕೊಡಬೇಡಿ ಅಂತ ಬಸವರಾಜ್ ಬರೋದು ಸಹಜ ಅದು.
ಹಾಂ ಹಾಂ ಹೌದು.
ರವಿ ಬೆಳಗೆರೆನ ಈ ಎರಡು ಮುಖಗಳನ್ನು ಕೇಳಿದ್ರಿ, ಅದೆಲ್ಲ ಸರಿ, ಎರಡು ಮುಖಗಳು ಹೆಂಗಿದ್ವು ಅಂತ ಅನ್ನೋದು, ಈ ಮುಖ ಹೆಂಗಿತ್ತು ಅಂತ ಇನ್ನೊಂದು ಮುಖ ಹೇಳಬೇಕಾಗಿತ್ತು ನಾನು. ಏನು ಅಂತಂದರೆ, ಇವನು ಎಂಥವನು ಅಂತಂದರೆ ಬರಹ ಬಿಟ್ಟರೆ ಇನ್ನೊಂದು ಗೊತ್ತಿಲ್ಲ ಅವನಿಗೆ. ಒಂದು ಎಳೆ ಕೊಟ್ಬಿಟ್ರೆ ಏನೋ ಇಡೀ ಶರ್ಟ್ ರೆಡಿ ಮಾಡಿ ಇಸ್ತ್ರಿ ಮಾಡಿ ಹಾಕ್ಬಿಡ್ತೈತೆ ಒಂದು ಎಳೆ. ಅಂಥ ದೊಡ್ಡ ನೇಕಾರ ಅವನು. ಸರಸ್ವತಿ ಅನ್ನೋಂಥ ಇತ್ತಿತ್ತಲ್ಲ, ಆ ಪಡೆನುಡಿಗಳು ತುಂಬ ಬರ್ತಾಯಿತ್ತು ಅವನು ಭಾಷೆಯಲ್ಲಿ. ರವಿ ಬೆಳಗೆರೆ ಪುಟ ಇದು ಹೆಂಗಂದರೆ, 1ನೇ ಪುಟ ಹೆಂಗಿರ್ತಿತ್ತು, 20ನೇ ಪುಟ ಹಾಗೇ ಇರ್ತಿತ್ತು, 50ನೇ ಪುಟನೂ ಹಂಗೇ ಇರ್ತಿತ್ತು, 100ನೇ ಪುಟ ಆದರೂ ಹಾಗೆ ಇರ್ತಿತ್ತು. ನೀವು 200 ಪುಟ ಬರೀರಿ ಈ ಕಾದಂಬರಿಗೆ, ಒಟ್ಟಾರೆ 200 ಪುಟ ಬರೆದ್ರು ಹಾಗೆ. ನನ್ನ ಮಗ ಇನ್ನೂ 5ನೇ ತನ 6ನೇ ಇದ್ರೆ, 6ನೇ ಕ್ಲಾಸು 5ನೇ ಕ್ಲಾಸು, ಭಾಳ ಒಂದು 7ನೇ ಕ್ಲಾಸ್ ಇರ್ಬೋದು. ಅವನು ಓದ್ತಾ ನೋಡ್ತಾ ಅವ್ನು ಚಿತ್ರ ಬರೆಯೋದು ನೋಡ್ತಾ ಇದ್ದ. ನಾನು ಸ್ವಲ್ಪ ಕ್ರಿಯೇಟಿವ್ ಆಗಿ ಲೈಟ್ನೇ, ನಾನು ಆ್ಯಕ್ಚುಲ್ ಅನಾಟಮಿಕಲ್ ಚಿತ್ರಗಳಲ್ಲ ನಂದು, ಕ್ರಿಯೇಟಿವ್ ಆದಂಥ ಚಿತ್ರ ನನ್ನದೇ ಆದ ಒಂದು ಸ್ಟೈಲನ್ನು ಬೆಳೆಸ್ಕೊಂಡಿದ್ದೀನಿ. ಅದು ಗ್ರಾಫಿಕ್ ಕ್ವಾಲಿಟಿ ಹೆಚ್ಚಿರಬೇಕು ಅನ್ನೋ ದೃಷ್ಟಿಕೋನದಿಂದ ನಾನು ಬರಿತಾಯಿದ್ದೆ. ಅಪ್ಪ ಬರೆಯಂಗಿದ್ರೆ ನೀಟಾಗಿ ಬರೀ, ಏನೋ ಅಯ್ಯ ಹಂಗ್ಯಾಕೆ ಬೆಲು ಶಿಲಾಬಾಲಿಕೆ ಬರೆಯಕತ್ತಿದ್ದಿ, ಅದೇನು ಹೆಂಗೆ ಬರೆಯಕತ್ತಿಲ್ಲ ಅಂತಂದ.
ಓ,
6ನೇ ಕ್ಲಾಸು 7ನೇ ಕ್ಲಾಸ್ ಹುಡುಗ ಇವನು. ಲಂಕೇಶ್ ಪತ್ರಿಕೆಯಲ್ಲಿ ಪ್ರಿಂಟ್ ಆಗಿದ್ದಾವೆ, ಹಾಯ್ ಬೆಂಗಳೂರಲ್ಲಿ ಪ್ರಿಂಟ್ ಆಗಿದ್ದಾವೆ, ಸುಧಾದಲ್ಲಿ ಪ್ರಿಂಟ್ ಆಗಿದ್ದಾವೆ, ಇಷ್ಟೆಲ್ಲ ಪತ್ರಿಕೆ ಕೆಲಸ ಮಾಡಿದ್ದೀನಿ, ಕನ್ನಡ ಪ್ರಭಕ್ಕೆ ಕೆಲಸ ಮಾಡಿದ್ದೀನಿ, ಇದು ಹಿಂಗೆ ಅಂದಲ್ಲ ಅಂತಂದೇಳಿ ತಕ್ಷಣ ಅದು ಏನು ಅನ್ನಿಸ್ತೇನೋ ತಕ್ಷಣ ಅವತ್ತು ನೈಟೇ ಬೇಲೂರಿಗೆ ಹೋದೆ.
ಇಲ್ಲೇನು ತೊಂದರೆ ಆಗಿಲ್ವ ನಿಮಗೆ?
ಎಲ್ಲಿ
ಬರೀಲಿಕ್ಕಾಗೋದಿಲ್ಲ ಅಂತ ಹೇಳಿ ಹೋದವರು?
ಹೋದಿನಿ, ಅಲ್ಲಿಂದ ಒಂದು ಪತ್ರ ಬಂತು, ಯಾರ್ಯಾರು ಕೇಳ್ತಾರೆ ಅಂತ ನೀವು ಪತ್ರ ಚಿತ್ರ ಬರಿಬೇಡಿ, ಅವ್ರು ಕೇಳದೆ ನೀವು ಚಿತ್ರ ಬರೆದು ಕೊಡಬೇಡಿ ಅಂತ ಬಸವರಾಜ್ ಬರೋದು ಸಹಜ ಅದು.
ಹಾಂ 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 ಹೌದು.
ಆದರೆ ನಾನು ಬಿಟ್ಟಿದ್ನಲ್ಲ ಅದನ್ನು, 3 ತಿಂಗಳಿಂದ 4 ತಿಂಗಳಿಂದ ಚಿತ್ರ ಬರೆಯೋಕ್ಕಾಗೇ ಇರಲಿಲ್ಲ.
ಬಹುಶಃ ನೀವು ಮತ್ತೆ ಬರೆಯಲಿಕ್ಕೇನೋ ತೊಂದರೆ ಆಗ್ಬಿಡ್ತಿತ್ತೆ.
ಬರೆಯೋದಿಲ್ಲ ತಂದರೆ ಅಲ್ಲ, ಬರೆಯೋದೇ ಇಲ್ಲ ಅಂತಂದ್ರೆ ಡಿಸೈಡ್ ಆಗೋದಿಲ್ಲ. ಅದು ನನ್ನ ಕಡೆಯಿಂದ ಮುಗೀತೋಯ್ತು. ಅವ್ನು ನಮ್ಮ ಗೆಳೆಯ ಅಶೋಕ್ ಜರ್ನಳ್ಳಿ, ನಿಮ್ಗೇನ್ರಿ ದಾಡಿ ಇಷ್ಟು ದಿವಸ ಬರ್ದಿಲ್ವ ನೀವು, ಬರೀರಿ, ಅಷ್ಟು ಕೇಳ್ಕೊಳ್ಳೋದೇ ಹೆಚ್ಚ, ನೀವು ಒಬ್ಬ ಸಂಪಾದಕ ಕೇಳ್ತಾ ಇರೋದು ಅಂತಂದು ಅವನು ನನಗೆ ತರಟೆ ತೊಂಡ. ಈ ಎರಡು ಮಾತುಗಳು ನನ್ನನ್ನು ಸ್ವಲ್ಪ ಬಡಿದೆ ಬಿಡಿಸ್ದಂಗೆ ಆಯಿತು. ಈ ಬದುಕಿನ ಜರ್ನಿಯಲ್ಲಿ ಮತ್ತೆ ತಿರ್ಗಾ ಒಂದು ಪತ್ರಿಕೆ ಲಿಂಕ್ ಉಳ್ಕೊಳ್ತು, ಇಲ್ಲದೆ ಹೋದ್ರೆ ಮಿಸ್ ಆಗ್ಬಿಡ್ತು.
ರವಿ ಬೆಳಗೆರೆಯ ಬಗ್ಗೆ ಏನು ಹೇಳ್ತೀರಿ? ಒಂದು ಕಡೆ ಲಂಕೇಶನ್ನ ನೋಡಿದವರು ನೀವು, ಇನ್ನೊಂದು ಕಡೆ ರವಿ ಬೆಳಗೆರೆ. ಇದು ಉತ್ತರ ದಕ್ಷಿಣ ಒಂದು ಅರ್ಥದಲ್ಲಿ ಸಾಂಸ್ಕೃತಿಕವಾಗಿ.
ಉತ್ತರ ದಕ್ಷಿಣ ನಿಜ ಅದು, ಯಾಕೆಂದರೆ ಆ ಮುಖನೇ ಬೇರೆ, ಈ ಮುಖನೇ ಬೇರೆ.
ಹೌದು ಹೌದು, ಬೇರೆ.
ಮತ್ತು ಇದು ಸಾಂಸ್ಕೃತಿಕ ಜಗತ್ತಾದರೆ ಇದು ಇದು ಶ್ರೀ ಸಾಮಾನ್ಯನ ಜಗತ್ತು.
ಪ್ರಾಕ್ಟಿಕಲ್ ಹಾಂ
ಶ್ರೀ ಸಾಮಾನ್ಯ ಇದೆಲ್ಲ ಇವನಿಗೆ ಎಲ್ಲ ಮಸಾಲೆಗಳು ಬೇಕು.
ಹೌದು,
ಸಾಂಸ್ಕೃತಿಕ ಜೀವಿಗಳಿಗೆ ಬರೀ ಗೋಡಂಬಿ, ದ್ರಾಕ್ಷಿ ಅಂಥದ್ದು ವೆಲ್ ಪ್ರೊಟೆಕ್ಟೆಡ್ ಫುಡ್ ಬೇಕು.
ಅಷ್ಟೇ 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 ಅಷ್ಟೇ. ಹೌದು,
ಏನು ಸರ್, ಸಾಹಿತ್ಯದ ಆಗರ,
ಅದು ಕ್ಲಾಸಿಕ್ಕು, ಇದು ಮಾಸು.
ಯಾವುದಾದ್ರೂ ಒಬ್ಬ ವ್ಯಕ್ತಿ ಬಗ್ಗೆ ಬರೀತಾರೆ ಅಂತಂದರೆ ಅದು ಒಂದು ಎರಡೇ ಲೈನ್ ಬರೆದ್ರು, ಈಗ ಅನಂತಪೂರ್ತಿನೆಲ್ಲ ಹೆಂಗೆ ಚಡಿಸ್ತಾಯಿದ್ರು ಅವರೆಲ್ಲ, ಎರಡೇ ಲೈನ್ ಬರೆದ್ರು ಅದ್ಭುತವಾಗಿ ಬರೆಯೋರು. ಅದನ್ನು ನಿರೀಕ್ಷೆ ಮಾಡ್ತಿತ್ತು ಯಾವುದು ಸಾಂಸ್ಕೃತಿಕ ಮತ್ತು ಪುಸ್ತಕ ಲೋಕ.
ಹೌದು,
ಇಲ್ಲಿ ಹಾಗಿಲ್ಲ. ಇಲ್ಲಿ ಯುವ ಪಡೆ ಏನೈತಲ್ಲ, ಪಡ್ಡೆ ಹುಡುಗರು ನಾಡಿ ಮಾಸ್
ಮಾಸು ಮಾಸು, ಇದು ಮಾಸು, ಅದು ಕ್ಲಾಸು.
ಪಡ್ಡೆ ಹುಡುಗರು ನಾಡಿ ಮಿಡಿತವನ್ನು ಅವನು ಬರ್ದ. ಹೀಗಾಗಿ ಅದು ಹೆಚ್ಚು ಜನಕ್ಕೆ ಇಷ್ಟ ಆಯಿತು.
ಸೊ ಈ ಮಧ್ಯೆ ನನಗೆ ನೀವು 11 ಕಾದಂಬರಿಗಳು, ಕಾವ್ಯ, ಆಮೇಲೆ ಸಂಪಾದನೆ, ಅದರಲ್ಲೂ ಶಿಲ್ಪಚಿತ್ರ, ರೇಖಾಚಿತ್ರ, ಇವೆಲ್ಲ ಬರೆದ್ರಲ್ಲ, ಈ ಈ ಈ ಬಹುಮುಖವಾಗಿ ನಿಮ್ಮನ್ನು ನೀವು ತೊಡಗಿಸಿಕೊಂಡದ್ದಕ್ಕೆ ಏನು ಕಾರಣ?
ಇನ್ನೊಂದು ರವಿ ಬೆಳಗೆರೆ ಒಂದು ತುಂಡನ್ನು ಮತ್ತು ವಾಪಸ್ಸು ಹೋಗ್ಬೋದಾದರೆ,
ಹ್ಞೂ ಹ್ಞೂ ಹ್ಞೂ
ರವಿ ಬೆಳಗೆರೆನ ಈ ಎರಡು ಮುಖಗಳನ್ನು ಕೇಳಿದ್ರಿ, ಅದೆಲ್ಲ ಸರಿ. ಎರಡು ಮುಖಗಳು ಹೆಂಗಿದ್ವು ಅಂತ ನಾನು ಈ ಮುಖ ಹೆಂಗಿತ್ತು ಅಂತ ಇನ್ನೊಂದು ಮುಖ ಹೇಳಬೇಕಾಗಿತ್ತು ನಾನು. ಏನು ಅಂತಂದರೆ, ಇವನು ಎಂಥವನು ಅಂತಂದರೆ ಬರಹ ಬಿಟ್ಟರೆ ಇನ್ನೊಂದು ಗೊತ್ತಿಲ್ಲ ಅವನಿಗೆ. ಒಂದು ಎಳೆ ಕೊಟ್ಬಿಟ್ರೆ ಏನೋ ಇಡೀ ಶರ್ಟ್ ರೆಡಿ ಮಾಡಿ ಇಸ್ತ್ರಿ ಮಾಡಿ ಹಾಕ್ಬಿಡ್ತೈತೆ ಒಂದು ಎಳೆ. ಅಂಥ ದೊಡ್ಡ ನೇಕಾರ ಅವನು. ಸರಸ್ವತಿ ಅನ್ನೋಂಥ ಇತ್ತಿತ್ತಲ್ಲ, ಆ ಪಡೆನುಡಿಗಳು ತುಂಬ ಬರ್ತಾಯಿತ್ತು ಅವನು ಭಾಷೆಯಲ್ಲಿ. ಭಾಷೆ ಯಾಕಂದರೆ ಇನ್ನೊಂದು ಅವನು ವಿಶೇಷತೆ ಅಂತಂದರೆ, ಯಾವುದೇ ಬರಹ ಪತ್ರಿಕೆಯಲ್ಲಿ ಈಗ ನಾನು ಚಿತ್ರ ಬರೀಬೇಕಾದ ಕಾಸ್ಮತ್ತು, ಸರ್ಪ ಸಂಬಂಧ ಮತ್ತು ಮಾಟಗಾತಿ ಮತ್ತು ಹೇಳಿ ಹೋಗೋ ಕಾರಣ, ಈ ಇಷ್ಟಕ್ಕೆ ನಾನು ವರ್ಕ್ ಮಾಡಿದ್ದೀನಿ. ಆವಾಗ ಏನಾಯಿತು ಅಂದರೆ, ಒಂದೊಂದೇ ಪುಟ ನನಗೆ ಬರೋದು ಓದೋಕ್ಕೆ. ಮೊಟ್ಟ ಮೊದಲು ಓದಿದ ನಾನು ಆ ಎಲ್ಲ ಕಾದಂಬರಿಗಳಿಗೆ ನನಗೆ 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 ಬರೆದು ಎರಡು ಒಂದೊಂದೇ ಪುಟ ಒಂದೊಂದೇ ಪುಟ ಒಂದೊಂದೇ ಪುಟ ಓದ್ತಾ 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 ಆ ಬರಹದ ವಿಶೇಷವನ್ನು ನಾನು ನಿಮ್ಗೆ ಹೇಳಬೇಕಾಗಿದೆ.
ಗೊತ್ತಾಯಿತು.
ಬರಹ ಹೇಗಿರ್ತಿತ್ತು ಅಂದರೆ, ಸಾಮಾನ್ಯವಾಗಿ ನಮ್ಮಲ್ಲೆಲ್ಲರೂ ಬರಹ ಒಂದನೇ ಪುಟ ಭಾಳ ಚೆನ್ನಾಗಿರ್ತದೆ, ಎರಡನೇ ಪುಟ ಸ್ವಲ್ಪ, ಮೂರನೇ ಪುಟ ಅಲೆ
ಹೌದೌದು ಹೌದು, ಕಾಕ ಕಾಲು ಹೌದು.
ಹಾಗೆ. ಹಾಗಲ್ಲ ರವಿ ಬೆಳಗೆರೆ ಪುಟ ಇದು ಹೆಂಗಂದರೆ, ಒಂದನೇ ಪುಟ ಹೆಂಗಿರ್ತಿತ್ತು, 20ನೇ ಪುಟ ಹಾಗೇ ಇರ್ತಿತ್ತು, 50ನೇ ಪುಟನೂ ಹಂಗೇ ಇರ್ತಿತ್ತು, 100ನೇ ಪುಟ ಆದರೂ ಹಾಗೇ ಇರ್ತಿತ್ತು. ನೀವು 200 ಪುಟ ಬರೀರಿ ಈ ಕಾದಂಬರಿಗೆ, ಒಟ್ಟಾರೆ 200 ಪುಟ ಬರೆದ್ರು ಹಾಗೆ ಬರೀ,
ಬಹುಶಃ ಅದನ್ನು ಸಹಜವಾಗಿ ಅದನ್ನೇ ಪ್ರಿಂಟ್ ಮಾಡುವ ರೀತಿಯಲ್ಲಿ
ಅದನ್ನೇ ಪ್ರಿಂಟ್ ಮಾಡುವಷ್ಟು. ಯಾಕಂದರೆ ನಾಗತಿಹಳ್ಳಿಯವರು ಮತ್ತು ವಿಶ್ವೇಶ್ವರ ಭಟ್ರ ಬರಹಗಳನ್ನು ಹಾಗೆ ಇತ್ತು ಅಂತ ಕೇಳಿದ್ದೀನಿ ನಾನು.
ಹಾಗೆ. ಹೌದೌದು, ಇಲ್ಲ ವಿಶ್ವೇಶ್ವರ ಭಟ್ರೊಟ್ಟಿಗೆ ನಾನು ಒಡನಾಟ ಮಾಡಿದ್ದೆ.
ವಿಶ್ವೇಶ್ವರ ಭಟ್ರೊಟ್ಟಿಗೆ ನಾನು ಕೆಲಸ ಮಾಡಿದ್ದೀನಿ, ಒಂದು ವರ್ಷ ಕೆಲಸ ಮಾಡಿದ್ದೆ.
ಅದೇ ರೀತಿ ಅದೇ ರೀತಿ. ಹ್ಞೂ
ಆದರೆ ಅವ್ರ ಬರಹ ನನ್ನ ಕೈಗೆ ಸಿಕ್ಕಿಲ್ಲ. ಇವು ಅವ್ರು ಚೆನ್ನಾಗಿ ಬರೀದ್ದಾರೆ, ಆದರೆ ಇವು ಬರಹ ಇದೆ ಅಲ್ರಿ, ಒಂದು ಚಿತ್ತಕಟ್ಟಿಲ್ಲ ರೀ.
200 ಪುಟ ಬರೆದ್ರು ಒಂದು ಚಿತ್ಕಾಟಿಲ್ಲ ಅಂದ್ರೆ ಏನದು? ಟೈಪ್ ಮಾಡೋರಿಗೆ ಇದು ಮಾಡೋರಿಗೆ ಹಬ್ಬ ಅದು. ಅಲ್ಲಿ ಚಿತ್ಕಾಟ ಆಗ್ತಿಲ್ಲ. ನಾವು ಹೆಂಗೆ ಹೆಂಗೆ ಬಂದು ಹೆಂಗೆ ಹೆಂಗೆ ಅಂದರೆ ಅವ್ನು ಎಷ್ಟು ಇದಿದ್ದ ಬರಹದ ಮೇಲೆ ಎಷ್ಟು ಪ್ರಭುತ್ವ ಅಂತಂದರೆ ಅಷ್ಟು ಪ್ರಭುತ್ವ. ಇಲ್ಲಿ ಕಾಸು ಬರ್ತಿದ್ರಾ ಬರಿಬೇಕಾತಂದರೆ ಇದಾಯಿತು. ಅಲ್ಲಿ ರೌಡಿಗಳ ಜೊತೆ ಹೆಚ್ಚು ಒಡನಾಟ ಇತ್ತಲ್ಲ, ಕತ್ತೆ ಮಗನೇ ಬೋಳೆ ಮಗನೇ ಅದು ಹಿಂಗೆ ಹಿಂಗೆಲ್ಲ ಎಲ್ಲ ಬೈಯೋದು ಅವನು ಅವನು ಹಿಂಗೆ. ಇಲ್ಲಿ ನೋಡಿದ್ರೆ ಏನು ಲವಲವಿಕೆ ಬರಿತಾಯಿದ್ರು. ಲವ್ ಲವ್ ಅಂದರೆ ಬರಹದ ತಾಕತ್ತು ನೋಡ್ರಿ.
ಹೌದಪ್ಪ.
ಇಲ್ಲಿ ಏನು ಅಂದರೆ ಅದ್ಭುತವಾಗಿ ಅವ್ರಿಗೆ ಇವ್ರಿಗೆ ವಾಚಾಮಗೋಚರವಾಗಿ ಬೈತಾ ಇರೋದು, ಇಲ್ಲಿ ಲವಲವಿಕೆ ಬರ್ತಾರೆ. ಬರಹ ಮತ್ತು ಬದುಕು ಮತ್ತು ಈ ಲೋಕವನ್ನು ನೋಡೋ ರೀತಿ, ಅವನು ವ್ಯವಹರಿಸೋ ರೀತಿ ಇದೆಯಲ್ಲ. ಮತ್ತು ಏನು ಅಂದರೆ ಈ ಕಡೆ ಪಾಪಿಗಳ ಲೋಕದಲ್ಲಿ ಬರಿತಿದ್ದ, ಈ ಕಡೆ ಏನೋ ಹೇಳಿ ಹೋಗೋ ಕಾರಣಕ್ಕೆ ಬರೀತಿದ್ದ. ಇದು ಲವ್ ಸ್ಟೋರಿ, ಪಾಪಿಗಳ ಲೋಕದಲ್ಲಿ ಇದು Crime story.
ಕ್ರೈಮ್ ಸ್ಟೋರಿ.
ಅದು ರವಿ ಬೆಳೆಗೆರೆ ಮಾತ್ರ, ಇನ್ಯಾರಿಗೂ ಸಾಧ್ಯ ಇಲ್ಲ.
ಇಲ್ಲ, ಅದು ರವಿ ಬೆಳೆಗೆರೆ ಮಾತ್ರ.
ಮತ್ತು ಅವ್ರ ಬಗ್ಗೆ ಭಾಳಷ್ಟು ಏನೋ ತಪ್ಪು ಕಲ್ಪನೆಗಳಿದ್ದಾವೆ.
ಇದೆ.
ಇಲ್ಲ ಹಂಗೆ ಮಾಡಿದ್ರೆ ರೋಕ್ ಮಾಡ್ತಾರೆ, ನಾನು ಅದನ್ನ ಯಾವುದೂ ನಂಬಕ್ಕೆ ರೆಡಿ ಇಲ್ಲ. ಯಾಕಂದರೆ ಅಷ್ಟು ಲಕ್ಷಗಳು ಪ್ರಿಂಟ್ ಆಗ್ತಾಯಿತ್ತು ರೀ. ಒಂದು ವಾರಕ್ಕೆ ಒಂದು ಪತ್ರಿಕೆಗೆ 1 ರೂಪಾಯಿ ಉಳಿದ್ರೂ ಎಷ್ಟು ಲಕ್ಷ ಆಗ್ತಿತ್ತು ತಿಂಗಳಿಗೆ? 4 ವಾರ 5 ವಾರ.
ಹೌದು,
ಮತ್ತು ಇನ್ನೇನಕ್ಕೆ ರೋಲ್ ಕಾಲ್ ಮಾಡಬೇಕು, ಇನ್ಯಾವನೋ ಇದು ಮಾಡಬೇಕು. ಮಾಡಿದ್ರು ಬಿಟ್ಟಿದ್ರು ಅವ್ರ ವೈಯಕ್ತಿಕ, ನನ್ನ ವಾದ ಇದು.
ಅದು ಬಿಟ್ಟುಬಿಡಿ. ಮತ್ತು ನಮಗದು ಸಂಬಂಧವೇ ಇಲ್ಲ.
ಅಗತ್ಯ ಇಲ್ಲ. ನಾನೊಬ್ಬ ಕಲಾವಿದನಾಗಿ ಅವನ ಜೊತೆ ಸಂಪಾದಕ ಮತ್ತು ನಾನು ಕಲಾವಿದ,
ಅಷ್ಟೇ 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 ಅಷ್ಟೇ.
ನನ್ನ ಕೆಲಸ ನನ್ನ ಜವಾಬ್ದಾರಿ ನಾನು ನಿಲ್ಲಿಸ್ತೀನಿ. ಅವ ರವಿ ಬೆಳಗೆರೆ ತೆಕ್ಕ ಬಡ್ದಾಗ ಒಂದು ಮಾತು ಹೇಳ್ದ, ನೋಡು ಈಗ ಶುರು 24ನೇ ಸಂಚಿಕೆ ನಾನು ಹೋದಾಗ ಈಗ ಶುರು ಮಾಡಿದ್ದೀನಿ, ಒಂದು ರೊಟ್ಟಿ ಬಂದರೆ ನನಗೆ ಏನು ಗಿರ್ದ ರೊಟ್ಟಿ, ಉಮೇಶ್ ಗಾರ್ದ ಗಿರ್ದ ರೊಟ್ಟಿ, ವಿಠಲಮೂರ್ತಿ ಗಿರ್ದ ರೊಟ್ಟಿ, ನಿನಗೆ ಗಿರ್ದ ರೊಟ್ಟಿ, ಹಂಗೆ ಊಟ ಮಾಡಿಕೊಂಡು ನಾವು ಕೆಲಸ ಮಾಡೋಣ ಅಂದಿದ್ದ.
ನೋಡಿ,
ಒಂದು ರೊಟ್ಟೆಗೆ 4 ಭಾಗ ಮಾಡ್ಕೊಂಡು ತಿನ್ನೋಣ, ನೀನು ನನ್ನ ಜೊತೆ ಇರು ಅಂದ. ಇದು ಒಂದು ಹಾಂ ಏನು ಸರ್, ಅವ್ರ ಮುಂದೆ ಅದು ನಡ್ಸ್ಕೊಂಡ್ರೆ ಬಿಟ್ಕೊಂಡ್ರೆ ಅದು ಬೇರೆ ವಿಚಾರ.
ಹೌದಪ್ಪ, ಹೌದು, ಅದು ಬೇರೆ.
ಆಗಿನ ಮಾತು ಆ ವೇಟನ್ನು ಆ ಮಾತಲ್ಲಿ ಅಂಥ ವೇಟು ಅದನ್ನು ಕರಳು ಕಿತ್ತು ಮಾತಾಡ್ತಿದ್ದ ಸರ್ ಅವನು.
ಮತ್ತೆ ಕರಳು ಕೈ ಹಾಕಿ ಮಾತಾಡ್ತೇವೆ.
ಕೈ ಹಾಕಿ ಅದು ಏನು ಗಲಿಬಿಲಿ ಮಾಡಿ ಅಂತಃಕರಣದ ಮಾತು ಸರ್, ಅಂತಃಕರಣ. ಮುಂದೆ ಅದು ಉಳಿಸ್ಕೊತಿದ್ರು ಬಿಡ್ತಿದ್ರು ಮುಂದಿನ ಕತೆ ಅದು. ಅಂದರೆ ಆ ಪತ್ರಿಕೆ ಉಳಿಸ್ಕೋಬೇಕಾಗಿತ್ತು ಅವನಿಗೆ, ಪತ್ರಿಕೆ ಬೆಳೆಸ್ಬೇಕಾಗಿತ್ತು. ಅವನಿಗೆ ನಿರಂತರವಾದಂಥ ಅವಮಾನಗಳು ಇದು ತುಂಬ ಇದು ಇತ್ತು. ಅವನ ಹಿನ್ನೆಲೆ ನೋಡಿದರೆ ತುಂಬ ಪೆಟ್ಟುಗಳನ್ನು ತಿಂದಿದ್ದ.
ಪೆಟ್ಟು ಪೆಟ್ಟು,
ಅದನ್ನು ಇಲ್ಲಿ ತೀರ್ಸ್ಕೊಂಬಿಟ್ಟ. ಅದ್ಭುತ ಕೆಲಸ. ಬರಹಗಾರ ಅಂದ್ರೆ ಅವನು ರೀ, ಇವನು ಅವನಂಥ ಬರಹಗಾರ ಇನ್ಯಾರು, ದೈತ್ಯ.
ದೈತ್ಯ ಬರಹಗಾರ. ಹೌದು ಹೌದು.
ಈಗ ಲಂಕೇಶ್ ಅಂತ ಒಬ್ಬ ರಾಕ್ಷಸ ಜೊತೆ ಕೆಲಸ ಮಾಡಿದೆ, ಇದು ಇನ್ನೊಬ್ಬ ರಾಕ್ಷಸ.
ಆ ಸಂತೋಷ ನನಗಿದೆ.
ಸೊ ಇದರ ನಂತರ ಈಗ ನಾವು ಬರೋದಿದ್ರೆ, ಪುಂಡಲೀಕ ಕಲಿಂಗಲೂರು ಅಂತ ಅಂದ ತಕ್ಷಣ ನಮಗೆ ಬರೋದು ಕೇವಲ ರೇಖಾಚಿತ್ರಗಳಲ್ಲ.
ಎಸ್, ಹೌದು
ಭಾವ ಇದೆ, ಬದುಕಿದೆ, ಭಾಷೆ ಇದೆ, ಕಾವ್ಯ ಇದೆ, ಆಮೇಲೆ ಚಿತ್ರ ಇದೆ. ಇಷ್ಟು ಒಂದು ವ್ಯಕ್ತಿಯಿಂದ ಇದು ಮಾಡಲಿಕ್ಕೆ ಸಾಧ್ಯ. ಅದರಲ್ಲೂ ನೀವು ಒಂದೆರಡು ಪುಸ್ತಕ ಅಲ್ಲ, ಈಗ ಚಿತ್ರ ಅಂತ ಬಂದಾಗ ನಿಮ್ದು 5ನೇ ಪುಸ್ತಕ ಇನ್ನೆರಡು ಸಿದ್ಧವಾಗ್ತಾ ಇದೆ, ಒಂದು 11 ಕಾದಂಬರಿಗಳು ಅಥವಾ ಒಂದು 22 ಒಟ್ಟು ಪುಸ್ತಕಗಳು, ಕಾವ್ಯಗಳು, ಸಂಪಾದಿತ ಕೃತಿಗಳು, ಆಮೇಲೆ ನೀವು ಹಳ್ಳಿಯ ಪರಿಸರವನ್ನು ಇಟ್ಟುಕೊಂಡು ಅದರ ಮೇಲೆ ಮತ್ತೊಂದು ಪುಸ್ತಕವನ್ನು ಮಾಡಿದ್ದೀರಿ. ಇವೆಲ್ಲ ಹೇಗೆ ಸಾಧ್ಯ ಆಯಿತು? ಒಂದು ರೇಖೆಯಿಂದ, ಬಿಂದುವಿನಿಂದ ಸಿಂಧುವಿನವರೆಗೆ ಅಂತ ಮಾತಾಡ್ತೇವೆ ನಾವು.
ಹೌದು ಹೌದು ಹೌದು.
ಒಂದು ರೇಖೆಯಿಂದ ಇಂಥ ಒಂದು ಬಹುಮುಖಿಯಾದ ಒಂದು ವಿಶ್ವರೂಪದ ರೀತಿಯಲ್ಲಿ ನೀವು ಬೆಳೆದಿದ್ದಿದೆಯಲ್ಲ, ಅದಕ್ಕೆ ಯಾರ ಕಾರಣ ಅಥವಾ ಯಾವ ಪರಿಸರ ಕಾರಣ ಅಥವಾ ಏನದು?
ಇಲ್ಲ, ಪರಿಸರ ಕಾರಣ ಫಸ್ಟು, ನಮ್ಮ ತಂದೆ ತಾಯಿನೂ ಕಾರಣ. ಈ ಪರಿಸರ ಇದೆಯಲ್ಲ, ಪರಿಸರವನ್ನು ನೋಡುವ ಕ್ರಮನೂ ಕಾರಣ. ನಾನು ಲೈಬ್ರರಿಲಿ ಕೆಲಸ ಮಾಡ್ತಿದ್ದೆ ಅಂತ ಹೇಳಿದ್ನಲ್ಲ, ನಾನು ಲೈಬ್ರರಿ ಕೆಲಸ ಮಾಡಿ ನಾನು ಅನ್ಕೋತಿದ್ದೆ, ನನಗೆ ಲೈಬ್ರರಿಲಿ ಕೆಲಸ ಕೊಟ್ಟಿರೋದು ಓದೋಕ್ಕೆ, ಚಿತ್ರ ಬರೆಯೋಕ್ಕೆ ಅಂತ ತಿಳ್ಕೊಂಬಿಟ್ಟಿದ್ದೆ. ಅದಕ್ಕೆ ಲೈಬ್ರರಿ ಕೆಲಸ ಅದ್ಭುತವಾಗಿ ಮಾಡ್ತಿದ್ದೆ, ಅದು ಬೇರೆ ವಿಚಾರ.
ಗೊತ್ತಾಯ್ತು.
ಅದು ಮಾಡದೆ ಹೋದ್ರೆ ಏನು ಮಾಡೋಕ್ಕಾಗಲ್ಲ, ಅದು ಮಾಡಿ ಅದು ಮಾಡ್ತಿದ್ದೆ. ಆದರೆ ನಾನು 1900 ಈಗ ತುಷಾರ ಮತ್ತು ಮಯೂರ ಪತ್ರಿಕೆಗಳು ಫಸ್ಟ್ ಶುರು ಮಾಡಿದ್ದೆ. ನನಗೆ ಅದು ಏನು ಚಿತ್ರಕವನ ಸ್ಪರ್ಧೆ ಮತ್ತು ಚಿತ್ರಕಾವ್ಯ ಸ್ಪರ್ಧೆ ಅಂತ ಇತ್ತಲ್ಲ, ಪ್ರತಿ ಭಾಗವಹಿಸ್ತಿದ್ದಲ್ಲ, ಅವೆಲ್ಲ ಕವಿತೆಗಳು ಒಂದಿಷ್ಟು ಇದ್ದವು ನನ್ನ ಹತ್ರ. ಅವರು ಪ್ರಿಂಟ್ ಆಗಿರ್ಬೋದು, ಆಗದೇ ಇರ್ಬೋದು, ಅದು ಬೇರೆ ವಿಚಾರ. ಆದರೆ ನನ್ನ ಅಭಿವ್ಯಕ್ತಿ ಅಂತೂ ನಿಜ. ಅದನ್ನು ಒಂದು ಪುಸ್ತಕ ಮಾಡಬೇಕು ಅಂತಂದು ಮಾಡಿ ಒಂದು ಸಲಿಲಧಾರೆ ಅಂತನ್ನುವಂಥ ಪುಸ್ತಕ ಮಾಡಿದೆ.
ಹೌದು
ಅದಕ್ಕಿಂತ ಮೊದಲು ಕವನ ಕುಂಜ ಅಂತ ಒಂದು ಪುಸ್ತಕ ಮಾಡಿದೆ. ಅಂದರೆ ಕವಿತೆ ಮೇಲೆ ನನ್ನ ಪ್ರಾರಂಭದ ಆಸಕ್ತಿ ಇತ್ತು. ನೆಕ್ಸ್ಟ್ ಈಗ ವ್ಯಂಗ್ಯಚಿತ್ರ ಶುರು ಮಾಡಿದ ತರಂಗ ಪತ್ರಿಕೆಯವರು ನನಗೆ ಕಲಾವಿದನಾಗಿ ಎಬ್ಬಿಸಿದವರು ತರಂಗ ಪತ್ರಿಕೆಯವರು ಅಂತ ಅನ್ಸುತ್ತೆ ನನಗೆ. ಯಾಕಂದರೆ ಅಲ್ಲಿ ಹರಿಣಿನ ಪರಿಚಯ ಮಾಡ್ಬೇಕು, ಅವ್ರು ಹೆಂಗೆ ಪರಿಚಯ ಮಾಡ್ಬೇಕಾದ್ರೆ ಅದ್ಭುತವಾದ ಮಾತು ಬರೀತಾರೆ ಅವರು, ಗುಲ್ವಾಡಿಯವರು. ಮತ್ತು ಕಲಾವಿದರ ಮೇಲೆ ಭಾಳ ಚೆನ್ನಾಗಿ ಬರೀತಾರೆ. ಆದರೆ ಕಥೆಗಾರನ ಬಗ್ಗೆಯೂ ಕೂಡ ಒಂದು ಟಿಪ್ಪಣಿ ಹಾಕ್ತಾಯಿದ್ರು ಅವರು. ಅವ್ರ ಫೋಟೋ ಪ್ರಿಂಟ್ ಆಗೋದ್ರೆ ಅವ್ರ ವಿಳಾಸ ಪ್ರಿಂಟ್ ಮಾಡೋದ್ರ ಜೊತೆಗೆ ಒಂದು ಟಿಪ್ಪಣಿ ಹಾಕ್ತಾಯಿದ್ರು.
ಹೌದೌದು ಹೌದು
ಅಂದರೆ ಆ ಸಾಹಿತ್ಯವನ್ನು ಬೆಳೆಸುವ ಪ್ರೀತಿಯ ಏನು ಕ್ರಮ ಅದು. ಅಂದರೆ ಉತ್ಸಾಹ ಹುಟ್ಟಿಸುವಂಥದ್ದು. ಆ ಉತ್ಸಾಹದಿಂದ ಅವರು ಇವ್ರ ಕೃತಿ ಬರಲಿ ಅನ್ನೋ ಮಟ್ಟದಲ್ಲಿ ಅವರು ಗುಲ್ವಾಡಿಯವರು ಬರಿತಾಯಿದ್ರು.
ಹೌದು.
ಏನು ಹೀಗಾಗಿ ಇದು ಆಸಕ್ತಿ ಸಹಜವಾಗಿಯೇ ಕತೆ ಬರೆಯೋಕ್ಕೆ ಶುರು ಮಾಡಿದೆ. ಸಣ್ಣ ಸಣ್ಣ ಅನುಭವಗಳನ್ನ ಬರೆಯೋಕ್ಕೆ ಶುರು ಮಾಡಿದೆ, ಕತೆಗಳನ್ನ ಬರೆಯೋಕ್ಕೆ ಶುರು ಮಾಡಿದೆ. ಹೀಗಾಗಿ ಅದು ಪ್ರವಾಹ ಮುಂದೆ ಬರ್ತಾ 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 ಅದೇನಾಯಿತು ಅಂದರೆ ಕಾದಂಬರಿಗಳು ಅಷ್ಟು ಬರಲಿಕ್ಕೆ ಇನ್ನೊಂದು ಕಾರಣ ಹೇಳ್ತೀನಿ ನಾನು. ಅಷ್ಟೊತ್ತಿಗೆ ನಾನು ಇನ್ನೂ ರವಿ ಬೆಳಗೆರೆ ಬಗ್ಗೆ ಇನ್ನೊಂದು, ಬೆಂಗಳೂರಿಗೆ ಬಂದಿದ್ದೇ ರವಿ ಬೆಳಗೆರೆ ಕೆಲಸದಿಂದ. ರವಿ ಬೆಳಗೆರೆ ಒಂಥರ ಕಿಡ್ನಾಪ್ ಮಾಡ್ಕೊಂಡ್ಬಂದು ಮಾಡ್ದ ಈ ಬೆಂಗಳೂರಿಗೆ. ನಾನು ಹಾಸನಕ್ಕೆ ಟ್ರಾನ್ಸ್ಫರ್ ಆಗಿತ್ತು ನನಗೆ. ಹಾಸನದಲ್ಲಿದ್ದಾಗ ಮೊದಲೇ ವರ್ಷದ ಹಬ್ಬ ಮಾಡಬೇಕು ಅಂತ ಅವನ ತಲೆಯಲ್ಲಿ ಬಂತು. ಹಬ್ಬ ಮಾಡ್ಬೇಕಾದ್ರೆ ನೀನು ನನಗೆ ಬೇಕು, ತಕ್ಷಣ ಬಾ ಅಂತ ಒಂದು ಪತ್ರ ಬರೆದ. ಇಲ್ಲಿ ಹಾಸನದ ಲೈಬ್ರರಿಯಲ್ಲಿ ಇದ್ದೆ ನಾನು. ಅವನು ಅಂದ್ಕೊಳ್ಳೆ ಹೋದೆ. ಹೋದ ತಕ್ಷಣ ಏನಾಯಿತು, ಏನಪ್ಪ ಅದು, ಇದೊಂದು ಅರ್ಜೆಂಟಾಗಿ ಮಾಂಡೋ ಇದು ಕವರ್ ಆಗಬೇಕು, ಮತ್ತು ಒಂದಿಷ್ಟೇನು ಕೆಲಸ ಇತ್ತು ಅದನ್ನ ಮಾಡಿಕೊಡು ಅಂದು ಮಾಡಿಕೊಟ್ಟೆ. ಕಲಾವಿದ್ರೆ ನೀವು ನನಗೆ ಬೇಕಲ್ಲ ಅಂದರು. ಬೇಕಂತಂದ್ರೆ ಬರೋಕ್ಕಾಗಲ್ಲಪ್ಪ ಅಂತಂದ್ರೆ, ಇಲ್ಲ ಬೇಕಂದ್ರೆ ಏನು ಮಾಡ್ಬೇಕು ಹೇಳ, ಹಿಂಗೆ ಮಾಡಿದ್ರೆ ಹಿಂಗಾಗತ್ತೆ ನೋಡಪ್ಪ ಅಂತ. ತಕ್ಷಣ MP Prakash ಮನೆಗೆ ಹೋದ್ವಿ ಸರ್. ಮರುದಿವ್ಸ ನನ್ನ ಕೈಗೆ ಆರ್ಡ್ರ್ ಟ್ರಾನ್ಸ್ಫರ್. ಏ ಅವ್ರ ಅಭಿಮಾನಿ ನಾನು ಅಂತಂದ್ಬಿಟ್ರು ಇವರು, ಯಾರು MP Prakash. ಏ ಅವರು ಚಿತ್ರ ಭಾಳ ಚಂದ ಬರೀತಾರೆ, ಭಾರಿ ಚಲೋ ಬರೀ, ಲಂಕೇಶ್ ಪತ್ರಿಕೆ ಇದ್ದಿಲ್ಲ ಅಂತ ಅಂದ್ಕೊಳ್ಳ. ಅದೆಲ್ಲ ಬಿಡು, ಅದನ್ನು ಮೊದಲು ಅವ್ನಿಗೆ ಹಿಂಗೆ ಆಗ್ಬೇಕಾಯ್ತು, ಅದು ಮಾಡಿಕೊಡ್ರಿ ಅಂತ. ಏ ಮಾಡಿಕೊಡ್ರಲ್ಲ ಅದಕ್ಕೇನು ಅಂತಂದೇಳಿ ತಕ್ಷಣ ಫೋನ್ ಎತ್ತಿ ಅದು ಮುಂದೆ ಎಲ್ಲ ಕತೆ ಆಯ್ತು. ಅಂದರೆ ಅಷ್ಟು ಕಿಡ್ನಾಪ್ ಮಾಡ್ಕೊಂಡು ಬಂದವನು ರವಿ ಬೆಳಗೆರೆ, ಬೆಂಗಳೂರಿನ ಟ್ರಾಫಿಕ್ ಬಿಟ್ಟವನು ರವಿ ಬೆಳಗೆರೆನೇ. ಅದೊಂದು ಕಂಪ್ಲೇಂಟು ಮತ್ತು ಪ್ರೀತಿ ನನಗಿದೆ. ಅದನ್ನು ಮತ್ತೆ ಮತ್ತೆ ಅನುರಣನ ಆಗ್ತದೆ ಅದು ಅಷ್ಟೇ.
ಗೊತ್ತಾಯ್ತು.
ದಯಮಾಡಿ ಏನು ಸರ್ ಆ ಥರ.
ಹ್ಮ್ ಹ್ಮ್
ಹೀಗೆ ಈ ಕಾದಂಬರಿ ಅಂತಂದು ಇಂದ ಪತ್ರಿಕೆ ಕೆಲಸ ಮಾಡ್ತಾ ಇದ್ದಿದ್ದರಿಂದ ಸಹಜವಾಗಿ ಲೇಖಕರು ನನ್ನ ಹತ್ರ ಮುಖಪುಟ ವಿನ್ಯಾಸಕ್ಕೆ ಬರ್ತಾಯಿದ್ರು.
ಹ್ಮ್ ಹ್ಮ್
ಮುಖಪುಟ ವಿನ್ಯಾಸಕ್ಕೆ ಬರ್ತಾ ಇರ್ತಾ ಇರೋ ಟೈಮ್ನಾಗ ಅದು ಓದ್ಲಾರ್ದ ನಾನು ಬರೆಯೋವಲ್ಲ, ಚಿತ್ರ ಬರೆಯೋವಲ್ಲ. ಓದ್ತಿದ್ದು ಓದಿ ಓದಿ ಇಷ್ಟೆಲ್ಲ ಓದ್ತೀನಿ, ನೀವು ಅದು ಯಾಕೆ ಬರೀಬಾರ್ದು ಅಂದ್ರೆ, ಏ ರೊಕ್ಕ ಕೊಟ್ಟರೆ ಬರಿತೀನಿ, ಹಂಗೆ ಬರ್ಕೊಡಲ್ಲ ನಾನು. ಅಂದರೆ ಲಂಕೇಶ್ ನನಗೆ ಮೊದಲು ಒಂದು ಮಾತು ಹೇಳಿದರು, ಏನೋ ಲಂಕೇಶ್ ನಾನು ಇನ್ನೊಂದು 2-3 ಜನ ಶೂದ್ರ, ಇನ್ನೊಂದು 3-4 ಜನ ಅಗ್ರಹಾರವರು ಹಿಂಗೆ ಕಾಣ್ತದೆ. ಹೀಗೆ ಕೂತಿದ್ದಾಗ ಒಬ್ರು ಯಾರು ನನ್ನೊಂದು ಚಿತ್ರ ಬರ್ಕೊಡು ಕೊಡು ಅಂತಂದು ಹೇಳ್ರಿ ನಿಮ್ಮ ಕಲಾವಿದರಿಗೆ ಅಂತ ಲಂಕೇಶ್ ಕೇಳಿದ್ರು.
ಹ್ಮ್
ಇಲ್ಲಿ ಪಕ್ಕನ ಕೂತಿದ್ವಿ, ಎದುರೇ ಕೂತಿದ್ವಿ. ಏ ಅವ್ರನ್ನ ಕೇಳ್ರಿ ಅಂತ. ಏಯ್ ಪುಳ್ಳಿಕ, ಹಣಕ್ಕಲ್ಲದೆ ಬೇರೆ ಕಾರಣಕ್ಕೆ ಕೆಲಸ ಮಾಡುವವನು ಮೂರ್ಖ, ಡಿಸ್ಕೌಂಟ್ ಕಡೆಯಿಂದ ಇಸ್ಕೊಂಡು ಮಾಡು, ಸುಮ್ಮನೆ ಮಾಡಬೇಡ. ಏ ಬೇಡ ಬಿಡಿ ಸರ್ ಅದಕ್ಕೆ ನಾ ಅಂತ. ಮತ್ತೆ ನಾನೇನು ಹೇಳ್ತೀನಿ, ಹಣಕ್ಕಲ್ಲದೆ ಕೆಲಸ ಮಾಡುವವನು ಮೂರ್ಖ, ಫಸ್ಟ್ ಆ ದುಡ್ಡು ಇಸ್ಕೊ ಕೆಲಸ ಮಾಡು. ಅಂದರೆ ಈ ರೀತಿ ಇಲ್ಲಿ ಕಾದಂಬರಿ ಬರೆದು ಕೊಡು ಅಂತ ಪಬ್ಲಿಷರ್ ಅಂದ್ರಲ್ಲ, ರೊಕ್ಕ ಕೊಟ್ಟರೆ ಮಾಡ್ತೀನಿ ಅಂತಂದೆ.
ಹಾಂ,
ನನಗೇನು ಕಾದಂಬರಿಕಾರ ಅಲ್ಲ ಅಲ್ಲ, ಆದರೆ ಬೀಚಿ ಒಂದು ಮಾತು ಹೇಳ್ತಾರೆ.
ಗೊತ್ತಾಯ್ತು.
ಬೀಚಿ ಏನು ಹೇಳ್ತಾರೆ ಅಂದ್ರೆ, ಕತೆ ಬರೆಯೋಕ್ಕೆ ನಿಜವಾಗ್ಲೂ ತಲಿಬೇಕಂತ, ಬುದ್ಧಿಮತ್ತೆ ಬೇಕು. ಕಾದಂಬರಿ ಬರೆಯೋಕೆ ಇನ್ನೇನಿಲ್ಲ, ಒಂದು ಪೆನ್ನು ಒಂದು ಹಾಳೆ ಸಾಕು. ಅಂದರೆ ಅದನ್ನು ಲಘುವಾಗಿ ಪರಿಗಣಿಸೋದು ಬೇರೆ, ಆದರೆ ವಿಸ್ತಾರ ಇದೆಯಲ್ಲ,
ಬೇರೆ ಬೇರೆ ಬೇರೆ. ಹೌದು,
ನೀವು ಆಗಲೇ ಇದು ಇಲ್ಲಿ ಇಷ್ಟೆಲ್ಲ ಹೆಂಗೆ ಅಂತ ಅಂದರೆ, ಇನ್ನು ಕವಿತೆಯಲ್ಲಿ ಸಾಧಿಸಲಾಗದ್ದನ್ನು ಕಥೆಯಲ್ಲಿ ಆಗದ್ದನ್ನು ಈ ಪ್ರಬಂಧಗಳಲ್ಲಿ ಲಲಿತ ಅಲ್ಲಿನೂ ಸಾಧಿಸಲಾಗದು ಹೇಳಬೇಕಾಗಿದ್ದು ಭಾಳ ಹೇಳಬೇಕಾಗಿದೆ.
ಕಥೆಯಲ್ಲಾಗಿದ್ದನ್ನು ಕಾದಂಬರಿಯಲ್ಲಿ, ಪ್ರಬಂಧ, ಲಲಿತ ಪ್ರಬಂಧಗಳು.
ಏನು ಮಾಡೋದು ಇದು? ಅದು ನನಗೆ ಗೊತ್ತಿರೋ ಪ್ರಕಾರ ಹೆಚ್ಚು ಪ್ರೀತಿ, ಪ್ರೇಮ, ಪ್ರಣಯ ಕುರಿತದೇ ನನ್ನ ಕೃತಿಗಳು, ಯಾವುದೂ ಗಂಭೀರವಾದ ಕೃತಿಗಳಲ್ಲ.
ಗೊತ್ತಾಯ್ತು, ಜೀವನಕ್ಕೆ ಹತ್ತಿರವಾದದ್ದು.
ಹೀಗಾಗಿ ಈಗ ದುಡ್ಡಿಗೆ ಆ ಜೀವನಕ್ಕೆ ನಾನು ಅಲ್ಲ, ನನ್ನ ಉಪಜೀವನಕ್ಕೆ ಭಾಳ ಅನುಕೂಲ ಆಗೋದದು.
ಹಾಂ,
ಏ ಕೊಡ್ತೀವಿ ತಿಂಗಳ ನೀವು ಒಂದು 5,000 ಕೊಡ್ತೀನಿ ಬರ್ರಿ, 5,000 ದೊಡ್ಡ ಅಮೌಂಟು, ಅದು ತಗೋ, ಸುಮ್ಮನೆ ಗೀಚದು ಅಷ್ಟೇ, ಟೈಪ್ ಮಾಡಿ ಕೊಟ್ಬಿಡು.
ಹೌದು.
ಹೀಗಾಗಿ ಅದು ಪ್ರವಾಹ. ಇದು ಏನು ಬರೀಬೇಕಂತ ಬರೆದಿದ್ದೇನಲ್ಲ.
ನಿಮ್ಮ 11 ಕಾದಂಬರಿಗಳಲ್ಲಿ ಹೆಚ್ಚು ಜನಪ್ರಿಯವಾದದ್ದು?
ಅಂದರೆ ಮಾಯದಾಟ ಅಂತ ಒಂದು, ಅಂದರೆ ನಮ್ಮಲ್ಲಿ ಮೋಡಿಕಾರರ ಆಟ ಅಂತೈತೆ, ಅದ್ರ ಮೇಲೆ ಇದ್ದಂಥ ಮಾಯದಾಟ ಅಂತ ಒಂದು.
ಹಾಂ, ಹ್ಞೂ
ಇನ್ನೊಂದು ಮನೋಜನನಿ ಅಂತಂದು ಭಾರತೀಯ ಸುತ್ತ ಕಾದಂಬರಿ ಅವಾರ್ಡ್ ಆಯ್ತು ಅದು. ಮನೋಜ ಅಂದರೆ ಆಧುನಿಕ ಜಗತ್ತಿನೊಳಗೆ ಮೊಬೈಲ್ ಏನು ಬಂತಲ್ಲ, ಮೊಬೈಲಿನ ಸಾಧಕ ಬಾಧಕಗಳನ್ನು ನಾನು ಆ ಕಾದಂಬರಿಯಲ್ಲಿ ಮನೋಜನನಿ ಒಳಗೆ.
ಹ್ಞೂ
ಇನ್ನೊಂದು ಅಂತಂದರೆ ಕ್ಯಾಟ್ ವಾಕ್ ಅಂತಂದರೆ ಬೆಕ್ಕಿನ ನಡಿಗೆ ಅಂತ ಒಂದು.
ಹ್ಞೂ
ಅಂದರೆ ಇಲ್ಲಿ ಬೆಂಗಳೂರಲ್ಲಿ ಒಂದು ಯಾವುದೋ ಒಂದು ಆ್ಯಡ್ ಏಜೆನ್ಸಿ ಕೆಲಸ ಮಾಡುವಂಥ ಅವಕಾಶ ಸಿಕ್ಕಿತ್ತು. ಅವು ರೂಪದರ್ಶಿಗಳು, ಇವರು ಇದೆಲ್ಲ ಅದ್ರ ಒಡನಾಟ ಬಂತು ನನಗೆ.
ಹೌದು
ಆ ಒಡನಾಟ ಏನು ಬಂತಲ್ಲ, ಬಂದಾಗ ಅದು ಏನಾಯಿತು, ಒಂದಿಷ್ಟು ನನ್ನಲ್ಲಿ ಒಂದು ಕತೆ ಆಯಿತು. ನಮ್ಮೊಬ್ಬ ಒಬ್ಬ ಅದು ಅವ್ರಿಗೆ ಹೆಂಗಿದೆ, ಒಬ್ಬ ಸಾಮಾನ್ಯ ಟೇಲರ್ ಒಬ್ಬ ವರ್ಲ್ಡ್ ಕ್ಲಾಸ್ ಡಿಸೈನರ್ ಆಗಿ ಬದಲಾಗ್ಬಿಡ್ತಾನೆ. ಪಕ್ಕದ ಮನೆ ಹುಡುಗಿ ಓಡಿ ಹೋಗ್ಬಿಟ್ಟಿರ್ತಾಳೆ ಬೆಂಗಳೂರು, ಅವಳು ವರ್ಲ್ಡ್ ಕ್ಲಾಸ್ ರೂಪದರ್ಶಿ ಆಗ್ಬಿಡ್ತಾಳೆ, ಅವಳು ಇವನನ್ನೇ ಎತ್ಕೋತಾಳೆ. ಇದು ಕತೆ. ಅಂದರೆ ಹತ್ತು ಅವಕಾಶ ಸಿಕ್ಕಿದೆ ಅಂತ ಏನೇನೋ ಬರೆಯೋದಿಲ್ಲ. ಈ ಈ ರೀತಿ ಅದು ತುಂಬ ಜನಪ್ರಿಯ ಅಂತ. ಇನ್ನು ಅಂತರಂಗದ ಸುನಾಮಿ ಅಂತೇಳಿ, ಅದು ತಮಿಳುನಾಡಲ್ಲಿ ಸುನಾಮಿ ಆಯ್ತು ನೋಡ್ರಿ. ಅವರು ಪ್ರೀತಿ ಪ್ರೇಮಕ್ಕೆ ಸಂಬಂಧಿಸಿದಂಗೆ ಇಬ್ಬರು ಪ್ರೇಮಿಗಳು ಡಿವೈಡ್ ಆಗ್ತಾರಪ್ಪ, ವಾಪಸ್ ಸಿಗ್ತಾರೆ ಅವರು, ಹೆಂಗೆ ಅದು ಒಂದು ಕತೆ ಅಷ್ಟೆ.
ಹೌದೌದು. ಹ್ಞೂ
ಹೀಗೆ ಒಂದು ಟ್ರೈ, ಅದೊಂದು ನಡು ಒಂದು 8, 10, 15 ದಿವಸದಲ್ಲಿ ಮಾಡಿದಂಥದ್ದು.
ಹ್ಞೂ ಸೊ ಕಥೆಗಳನ್ನು ಬರೆದ್ರಿ ನೀವು, ಪ್ರಬಂಧಗಳನ್ನು ಬರೆದ್ರಿ.
ಕತೆಗಳು ಒಂದೊಂದು.
ಹಾಂ,
ಅದೇ ಸುಮ್ಮನೆ ಅದೇ ಈ ಬಿಡುವಿನ ವೇಳೆ ಅಂತಿಲ್ಲ, ಈ MP Prakash ಅವರು ರಾಜಕೀಯದಲ್ಲಿ ಬಿಡುವು ಅಂತ ಒಂದು ಬರೋದು, ಹಿಂಗೆ ಚಿತ್ರ ಬರೆಯೋದ್ರ ನಡುವೆ ಒಂದು ಬಿಡುವು ಚೇಂಜಸ್. ಅದು ಅಂದರೆ ಇಲ್ಲಿ ಮಾಡೋಕ್ಕಾಗದ್ದು ಅಲ್ಲಿ ಮಾಡೋದು, ಅಲ್ಲಿ ಮಾಡೋಕ್ಕಾಗದ್ದು ಅಲ್ಲಿ ಮಾಡೋದು, ಅಂದರೆ ಎರಡರ ನಡುವೆ ಬಿಡುವನ್ನ ಸುಮ್ಮನೆ ಒಂದು ಗ್ಲ್ಯಾನ್ಸ್. ಯಾಕಂದ್ರೆ ನಾನು ಲೈಬ್ರರಿ ಇದ್ದಿದ್ದರಿಂದ ಓದಿನ ಹರವು ನನಗೆ ಸಿಕ್ಕಾಪಟ್ಟೆ ಸಿಕ್ತು.
ಎಲ್ಲಿಯವರೆಗೆ ಲೈಬ್ರರಿ ಕೊನೆಗೆ ರಿಟೈರ್ಡ್ವರೆಗೂ ಇದ್ರ?
ಹೌದು, ಅಲ್ಲಿವರೆಗೂ ನಾನು ಲೈಬ್ರರಿಯಲ್ಲಿ ಓದೋಕ್ಕೆ ನಾನು ತಲೆ ತೆಗ್ಸಿದ್ನೋ ಅಲ್ಲಿಂದ ರಿಟೈರ್ಡ್ ಆಗೋವರೆಗೂ ನಾನು ತಲೆ ಎತ್ತಿಲ್ಲ. ಅಷ್ಟೊಂದು ಓದಿದ್ದೀನಿ, ಅಷ್ಟೊಂದು ಭಾಳ ಒಳ್ಳೆಯ ಓದುಗ ನಾನು ಅಂತ ನಾನು ಅಂದ್ಕೊಂಡಿದ್ದೀನಿ. ಎಷ್ಟು ಮಟ್ಟಿಗೆ ತಿಳ್ಕೊಂಡಿದ್ದೀನಿ ಗೊತ್ತಿಲ್ಲ.
ಕರೆಕ್ಟ್.
ಹೀಗಾಗಿ ಅದು ಆ ಒಡನಾಟ ಇರೋದ್ರಿಂದ ವಿಷಯದ ಹರವು. ಇವತ್ತು ಈಗ ದೇವನೂರು ಮಹಾದೇವರ ಕುಸುಂಬಾಲ ಬಗ್ಗೆ ನಾನು ಮಾತಾಡಬಲ್ಲೆ, ಪರ್ವದ ಬಗ್ಗೆ ನೀವು 3 ತಿಂಗಳು ಮಾತಾಡ್ತೀನಿ ಬೇಕಾದ್ರೆ ಅಷ್ಟೊಂದು. ಮತ್ತು ಯಯಾತಿ ಯಾರು ವಿಸ ಖಂಡೇಕರ್ದು ಯಯಾತಿ ಇವ್ರದ್ದು ಯಯಾತಿ ಅಲ್ಲ, ಅದ್ರ ಬಗ್ಗೆ ನೀವು 3 ತಿಂಗಳ ಬಗ್ಗೆ ಮಾತಾಡಬಲ್ಲೆ.
ಗೊತ್ತಾಯ್ತು,
ನಂದು ನಮ್ಮದೊಂದು ತಂಡ ಆಯ್ತು ಹುಡುಗರು. ನಮ್ಮದು ಲೈಬ್ರರಿಲಿ ನನಗೊಂದು ಚಟ, ಪ್ರತಿ ಶನಿವಾರ ಕವಿಗೋಷ್ಠಿ ಮಾಡೋದು. ಒಬ್ಬ ಸಿಗಲಿ, ಯಾರು ಸಿಗಲಿ, ಯಾರು ಸಿಕ್ಕರು, ಯಾರು ಓದುಗರಲ್ಲಿ ಸಿಗ್ತಾರಲ್ಲ ನನಗೆ, ಓದುಗರಲ್ಲಿ ಅವ್ರನ್ನ ಹಿಡ್ಕೊಂಡು ಕವಿಗೋಷ್ಠಿ ಮಾಡ್ತಿದ್ವಿ ನಾವು. ಏನೋ ಅದು ಒಂದಿತ್ತಲ್ಲ. ಹೀಗಾಗಿ ಈ ಸಾಹಿತ್ಯದ ಜರ್ನಿ, ಚಿತ್ರದ ಜರ್ನಿ ಕಂಟಿನ್ಯೂ ಆದಂಗೆ ಆಯಿತು.
ಕರೆಕ್ಟ್. ಸೊ ಈ ನಂತರ ನೀವು ಚಿತ್ರಗಳಿಗೆ, ಚಿತ್ರ ಈಗ ಶಿಲ್ಪಚಿತ್ರಗಳು, ಮೊದಲ ಬಾರಿಗೆ ದೇವಸ್ಥಾನದ ಯಾವ ಪುಸ್ತಕವನ್ನು ಕೈಗೆಟ್ಕೊಂಡ್ರಿ? ಈ ಐಡಿಯಾ ಬಂದದ್ದು ಯಾಕೆ?
ಮೊದಲ ಬಾರಿಗೆ ಅದು ಐಡಿಯಾ ಬಂದಿದ್ದು ಅಂತಂದರೆ, ನನ್ನ ಮಗ ಒಂದು ಕೆಲಸ ಮಾಡ್ದೆ. ಏನು ಅಂದರೆ, ನಾನು ತರಂಗ ಪತ್ರಿಕೆಯವ್ರದ್ದು, ತರಂಗ ಅಲ್ಲ, ಉದಯವಾಣಿ ಇದಕ್ಕೆ ಒಂದು ದೀಪಾವಳಿ ವಿಶೇಷಾಂಕಕ್ಕೆ ಒಂದು ಚಿತ್ರ ಕೇಳಿದರು. ಅದು ಒಂದು ಶಿಲಾಬಾಲಿಕೆಯ ಮೇಲೆ ಇತ್ತದು. ಅದು ನಾನು ಮನೆಯಲ್ಲಿ ಚಿತ್ರ ಬರೀತಾ ಕೂತ್ಕೊಂಡಿದ್ದೆ. ನನ್ನ ಮಗ ಇನ್ನೂ ಒಂದು 5ನೇ ತನ 6ನೇ 6ನೇ ಕ್ಲಾಸು 5ನೇ ಕ್ಲಾಸು, ಭಾಳ ಒಂದು 7ನೇ ಕ್ಲಾಸ್ ಇರ್ಬೋದು. ಅವನು ಓದ್ತಾ ನೋಡ್ತಾ ಒಂದು ಚಿತ್ರ ಬರೆಯೋದು ನೋಡ್ತಾ ಇದ್ದೆ. ನಾನು ಸ್ವಲ್ಪ ಕ್ರಿಯೇಟಿವ್ ಆಗಿ ಲೈಟ್ನೇ ನಾನು, ಆ್ಯಕ್ಚುಲಿ ಅನಾಟಮಿಕಲ್ ಚಿತ್ರಗಳಲ್ಲ ನಂದು, ಕ್ರಿಯೇಟಿವ್ ಆದಂಥ ಚಿತ್ರ, ನನ್ನದೇ ಆದ ಒಂದು ಸ್ಟೈಲನ್ನು ಬೆಳೆಸ್ಕೊಂಡಿದ್ದೀನಿ. ಅದು ಗ್ರಾಫಿಕ್ ಕ್ವಾಲಿಟಿ ಹೆಚ್ಚಿರಬೇಕು ಅನ್ನೋ ದೃಷ್ಟಿಕೋನದಿಂದ ನಾನು ಬರಿತಾಯಿದ್ದೆ. ಅಪ್ಪ ಬರೆಯಂಗಿದ್ರೆ ನೀಟಾಗಿ ಬರೀ, ಏನೋ ಅಯ್ಯ ಹಂಗ್ಯಾಕೆ ಬೆಲು ಶಿಲಾಬಾಲಿಕೆ ಬರೆಯಕತ್ತಿದ್ದಿ, ಅದೇನು ಹೆಂಗೆ ಬರೆಯಕತ್ತಿಲ್ಲ ಅಂತಂದ.
ಓ,
6ನೇ ಕ್ಲಾಸು 7ನೇ ಕ್ಲಾಸ್ ಹುಡುಗ ಇವನು. ಲಂಕೇಶ್ ಪತ್ರಿಕೆಯಲ್ಲಿ ಪ್ರಿಂಟ್ ಆಗಿದ್ದಾವೆ, ಹಾಯ್ ಬೆಂಗಳೂರಲ್ಲಿ ಪ್ರಿಂಟ್ ಆಗಿದ್ದಾವೆ, ಸುಧಾದಲ್ಲಿ ಪ್ರಿಂಟ್ ಆಗಿದ್ದಾವೆ, ಇಷ್ಟೆಲ್ಲ ಪತ್ರಿಕೆ ಕೆಲಸ ಮಾಡಿದ್ದೀನಿ, ಕನ್ನಡ ಪ್ರಭಕ್ಕೆ ಕೆಲಸ ಮಾಡಿದ್ದೀನಿ, ಇದು ಹಿಂಗೆ ಅಂದಲ್ಲ ಅಂತಂದೇಳಿ ತಕ್ಷಣ ಅದು ಏನು ಅನ್ನಿಸ್ತೇನೋ, ತಕ್ಷಣ ಅವತ್ತು ನೈಟೇ ಬೇಲೂರಿಗೆ ಹೋದೆ. ಬೇಲೂರಿಗೆ ಹೋಗಿ 3 ದಿವಸ ಅಲ್ಲಿ ಟಿಕಣಿ ಹೊಡೆದೆ ಸರ್. ಟಿಕಣಿ ಹೊಡೆದು ಬಿಸಿಲು ರಣ ರಣ ಬಿಸಿಲು, ಆವಾಗ ಬಿಸಿಲು, ಆವಾಗ ಲೈವ್ ನೋಡಿ ನೋಡಿ ಸ್ಕೆಚ್ ಹಾಕ್ಕೊಂಡೆ ಒಂದಿಷ್ಟು. ಲೈವ್ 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 ದಿವಸ ಒಂದು 8 ಹೊತ್ತು 8 ಹೊತ್ತು ಚಿತ್ರಗಳದು 2-3 ದಿವಸ. ಮೂರನೇ ದಿವಸ ಇದು ಹಿಂಗೆ ಇಲ್ಲಿ ನಿಂತು ನಾನು ಬರ್ಕೋತ ಕೂತ್ರೆ ನಾನು ಇಲ್ಲೇ ಜೀವನ ಪರ್ಯಂತ ಇಲ್ಲೇ ಇರ್ಬೇಕಾಗ್ತದ್ರೆ ಅದು ನಿಧಿ, ಅದು ಕಲಾನಿಧಿ. ಏನು ಬರೀತೀರಿ, ಏನು ಬಿಡ್ತೀರಿ, ಏನು ನೋಡ್ತೀರಿ, ಏನು ಬಿಡ್ತೀರಿ, ಸಾಗರದ ಮುಂದೆ ನಿಂತಂಗೆ ಕುಬ್ಜರಾಗೋಗ್ಬಿಡ್ತೀವಿ ನಾವು.
ಸಾಗರ ಸದೃಶ.
ಏನು ಮಾಡೋದು ಅಂತಂದೇಳಿ ಒಂದಿಷ್ಟು ಫೋಟೋ ಮಾಡಿಸ್ಕೊಂಡು ಹೋದ್ರಾಯ್ತು. ಆವಾಗ ಕ್ಯಾಮ್ರಾಗಳನ್ನು ಬಾಡಿಗೆ ಕೊಡ್ತಾಯಿದ್ರು.
ಗೊತ್ತಾಯ್ತು.
ಹೀಗಾಗಿ ನಾನು ಬಾಡಿಗೆಗೆ ಅಂತ ಸ್ಟುಡಿಯೋಕ್ಕೆ ಹೋದೆ. ಕ್ಯಾಮ್ರಾ ಬಾಡಿಗೆ ಇದೆ ಇದೆ ಇದೆ, ಯಾರ ಹತ್ರನೂ ಕ್ಯಾಮ್ರಾ ಇಲ್ಲ. 3-4 ಕ್ಯಾಮ್ರಾ ಇದೇನು ಸ್ಟುಡಿಯೋಗಳಿತ್ತು, ಅಲ್ಲಿ ಯಾರ ಹತ್ರನೂ. ಒಬ್ಬ ಹುಡುಗ ಕೂತಿದ್ದ, ಕಂಪ್ಯೂಟರ್ ಮುಂದೆ ಕೂತಿದ್ದ, ಇಲ್ಲ ಕ್ಯಾಮ್ರಾ ನೋಡ್ಕೊಂಡು ಬಿಚ್ಕೊಂಡು ಕೂತಿದ್ದ ಅವನು. ಹೋಗಿ ಸರ್ ಹಿಂಗೆ ಒಂದೊಂದೊಂದು ಒಂದು ಎಂಥ ಚಿತ್ರ ಬರ್ಕೊಡ್ಬೇಕು, ಇದನ್ನು ಚಿತ್ರ ಬರೆಯೋಕ್ಕೆ ನನಗೆ ಫೋಟೋ ಬೇಕು, ಆ ಫೋಟೋ ತೆಗೆದು ಕೊಡ್ತೀರಾ ಅಂತಂದೆ. ಅಂದ್ಕೂಡಲೇ ಅವನೇನಂದ, ತೆಗೆದು ಕೊಡ್ತೀರಾ ಅಂತಂದೆ. ಇಲ್ಲ ಇಲ್ಲ ರೀ ಅಂತಂದೆ. ಆದರೆ ಕ್ಯಾಮ್ರಾನಾರು ಬಾಡಿಗೆ ಕೊಡಿರಿ ನನಗೆ.
ಹ್ಞೂ
ಏ ಬಾಡಿಗೆ ಕೊಡೋದಿಲ್ಲ, 3 ಕ್ಯಾಮ್ರಾ ಇತ್ತು, 3 ಕ್ಯಾಮ್ರಾ ತೊಗೊಂಡೋಗಿದ್ದಾರೆ ಯಾರೋ. ಬೇಕಾದ್ರೆ ನಾನೇ ಬರ್ತೀನಿ, ನೀವೇನು ಹೇಳ್ತೀರ ಅಂತ ತೆಗೆದು ಕೊಡ್ತೀನಿ, ಆಗ್ಬೋದಾ ಅಂದ. ಏ ನಿನ್ಗೆ ಕೊಡೋಷ್ಟು ದುಡ್ಡಿಲ್ಲಪ್ಪ ನನ್ನ ಹತ್ರ ಅಂತಂದೆ. ದುಡ್ಡು ಒಂದು 500 ರೂಪಾಯಿ ಕೊಡ್ತೀರಾ ಅಂತಂದರು. ಹಾಂ ಗ್ಯಾರಂಟಿ, ನಂದು ಬಜೆಟ್ ಅಷ್ಟಿತ್ತು. ಹಾಂ ಗ್ಯಾರಂಟಿ. ಎಷ್ಟು ಚಿತ್ರ ಬೇಕು ನಮಗೆ? ಒಂದು 15-20 ಬೇಕು ಅಂತ. ಮತ್ತೆ ಸ್ವಲ್ಪ ಆಸೆ ಹುಟ್ಟು ನನಗೆ, ಎಂಟಕ್ಕೆ ಬೇಕಾಗಿತ್ತಲ್ಲ, ಅದು 15-20 ಬೇಕು ಅಂತಂದೆ.
ಹ್ಞೂ
ಅವ್ನು ಬರ್ತೀನಿ ಅಂದಲ್ಲ, ಅವ್ನು ಕರ್ಕೊಂಡೋದೆ. ಕರ್ಕೊಂಡೋಗಿ ನಾನು ಹೀಗೆ ಬೇಕು, ಅವನು ಸುಮ್ಮನೆ ರಂಡಂಗ್ ತೆಗೋದು ಹಾಗೆಲ್ಲ, ನನಗೆ ಹೆಂಗೆ ಬೇಕು ಅಂತಂದು ನನಗೆ ಬೇಕಾದಂಥ ಇದರಲ್ಲಿ ಫೋಟೋ ಹೊಡೆಸಿ. ಆವಾಗಲೇ ಡಿಜಿಟಲ್ ಕಾಲ ಬಂದುಬಿಟ್ಟಿತ್ತು. 15, 25, 35 ಹಿಂಗೆ ತೆಗಿತಾ ಹೋದ. ನಾ ಹೇಳ್ದಂಗೆ ತೆಗಿತಾ, ಏ ಒಂದು ಎಷ್ಟಾತಪ್ಪ ಮತ್ತೆ ನನಗೆ ಮೀಟ್ರ್ ಓಡಕತ್ತಿದ್ದಿಲ್ಲ. ಎಷ್ಟಾಯ್ತಪ್ಪ ಸರ್, ಯಾಕೆ ಚಿಂತೆ ಮಾಡ್ತೀರಿ ಹೇಳಿ ಸರ್, ನೀವು ಏನೋ ಸ್ಪೆಷಲ್ ಮನುಷ್ಯರು ಇದ್ದಂಗೆ ಇದ್ದೀರಿ, ಏನೋ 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 ಮಾಡ್ತಾಯಿದ್ದೀರ, ನಾನು ಇಷ್ಟು ನಾನೇ ಇದೇ ಊರವನಾಗಿ ನಾ ನೋಡೇ ಇಲ್ಲ. ಇದು ಹಿಂಗೈತಿ, ಇದು ಹಿಂಗೈತಿ, ಹಿಂಗೈತಿ ಅಂತಂದ್ರೆ ಅಷ್ಟು ನಾನು ನೋಡೇ ಇಲ್ಲ ಅಂದ. ಒಂದು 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 50-60 ಚಿತ್ರ ಫೋಟೋ ತೆಗೆದು ಕೊಟ್ಟ ಸರ್ ಅವನು. ತೆಗೆದು ಕೊಟ್ಟ ಒಂದು CD ಈಗ ಅದು ಅವಾಗ CDಲಿ ಹಾಕಿ ತೊಗೊಂಡು ನಾನು ಮನೆಗೆ ಬಂದು ಒಂದೊಂದು ನೋಡ್ತಾ ಇರೋದು. ಅದೊಂದು ಸ್ವರ್ಗ, ಸ್ವರ್ಗದಲ್ಲೇ ತೇಲಾಡ್ದಂಗೆ ಕಲೆಯ ನಿಧಿಯನ್ನು ನನ್ನ ಮನೆಗೆ ತಂದುಬಿಟ್ಟಿದ್ದೀನಿ. ಮನೆಯಲ್ಲಿ ಕೂತ್ಕೊಂಡು ನೋಡುವಂಥ ಆನಂದ ಇದೆಯಲ್ಲ ಸರ್, ಅದು ಹೆಚ್ಚು. ಅಂದರೆ ಮೊದಲೆಲ್ಲ ಎಲ್ಲ ಪತ್ರಿಕೆಗಳು ಎಲ್ಲ ಇದ್ದರು ಒಂದು ಇಷ್ಟಿಷ್ಟೇ ಪ್ರಿಂಟ್ ಮಾಡೋರು.
ಅಷ್ಟೇ ಅಷ್ಟೇ.
ಅದಕ್ಕಿಂತ ನನಗೆ ಕಂಪ್ಯೂಟ್ರಲ್ಲಿ ಹಾಕಿ ನೋಡ್ಕೊಂಡು ಏನೇನಿದೆ ಆವಾಗ ನನ್ನ ಅಭ್ಯಾಸ ಶುರು. ರೇಖಾಚಿತ್ರ ಬರಿತಾ ಬರಿತಾ ನೋಡಿ ಈಗ ಮಾಡ್ಬೇಕಾದ್ರೆ ನನಗೆ ಒಬ್ಬ ಮಾಲಿಂಗು ಅಂತಂದು ಇನ್ನೊಬ್ಬ ಫೋಟೋಗ್ರಾಫರ್ ಫ್ರೆಂಡ್ ಇದ್ದ ಸರ್. ಅವನು ಏನಕ್ಕೋ ವಿಜಯನಗರಕ್ಕೆ ಬಂದಿದ್ದ. ಬಂದ ಅವನು ಬಂದು ಬಂದು ಏನೋ ಮಾಡ್ತಿದ್ರಿ ಕಲಾವಿದರು ಅಂದರು. ನೋಡ ಇದು ಹೆಂಗಿದೆ ಫೋಟೋ ಅಂತಂದೆ. ಎಷ್ಟು ಅವನ್ನೆಲ್ಲ ನೋಡ್ದ, ಏನು ಸರ್ ಹಿಂಗೆ ಹಿಂಗೆ ಡಬ್ಬ ಆಗೋಗಿದೆ ಫೋಟೋನ ಇವೆಲ್ಲ, ನನಗೆ ಹೇಳಿದ್ರೆ ನಾ ತೆಗೆದು ಕೊಡ್ತಿದ್ನಲ್ಲ ಅಂತ. ಹಾಂ ಅಂದ, ಇದು ಡಬ್ಬನ ಇಷ್ಟು ಚೆನ್ನಾಗಿದೆ ಇದು, ಅದಂಗೆ ಸರ್ ಏನಂತೀರಿ ನೀವು ಅಂತಂದು. ಏನು ಅನ್ನಕ್ಕೇನಪ್ಪ, ನಿನ್ನ ತೂಗಿಸುವ ಶಕ್ತಿ ನನಗಿದೇನಾ ಅಂತಂದೆ. ಯಾಕೆ ನನ್ನ ಆ ಪ್ರಜ್ಞೆ ಯಾವಾಗಲೂ ಕಾಡ್ತಾ ಇರ್ತದೆ, ಯಾಕೆ ನಿಮ್ಮನ್ನು ತೂಗಬೇಕಲ್ಲ ನಾನು.
ಹೌದೌದು, ಗೊತ್ತಾಯಿತು. ಹೌದು ಹೌದು ಹೌದು.
ಅದು ಇಲ್ಲ ಸರ್, ಯಾಕೆ ತಲೆ ಕೆಡ್ಸ್ಕೊತೀರ, ಬನ್ನಿ ನೀವು ಕೊಟ್ಟಷ್ಟು ಕೊಡಿ ಅಂತಂದ. ಕೊಟ್ಟಷ್ಟು ಕೊಡಿ, ಎಲ್ಲ ಕೊಡೋಕ್ಕಾಗೋದೇ ಇಲ್ಲ ನನ್ನ ಕಡೆಯಿಂದ, ಅದು ಏನೋ ಅಭಿರುಚಿ ಒಂದು 500 ರೂಪಾಯಿ ಕೊಟ್ಟು ತೊಗೊಬಂದಿದ್ದೀನಿ. ನಾನು ಅಂತ. ಅವು ನೋಡಿರಿ, ಈ ಭಾನುವಾರ ಶನಿವಾರ ಖಾಲಿ ಇದ್ದೀನಿ, ಹೋಗೋಣ ಅಂತಂದ. ನಡಿ ಅಂತಂದೆ. ಹೋಗಿ ಅಲ್ಲೆಲ್ಲ ಮತ್ತೆ ತಿರ್ಗಾ ಫೋಟೋ. ಅವನು ಸ್ವಲ್ಪ ಆ್ಯಕ್ಚುಲಿ ತುಂಬ ಎಕ್ಸ್ಪರ್ಟ್ ಆದಂಥ ಮಾಲಿಂಗು ಅಂತಂದು, ಕೆ ಮಾಲಿಂಗು ಅಂತಂದು, ಮಾಗಡಿ ರೋಡ್ ನನ್ನ ಲೈಬ್ರರಿಗೆ ಹತ್ತಿರ ಇದ್ದವನು. ಆವಾಗ ನಾವು ನಮ್ಮ ನಾನಿರೋ ಗ್ರಂಥಾಲಯದಲ್ಲಿ ಯಾವಾಗಲೂ ಕಲೆಯ ಚಟುವಟಿಕೆ ಮತ್ತು ಸಾಹಿತ್ಯ ಚಟುವಟಿಕೆ ಮಾಡುವಂಥ ಅಭ್ಯಾಸ ನನಗೆ. ಕವಿಗೋಷ್ಠಿ ಮಾಡ್ತಾಯಿದ್ದೆ ಅಂದ್ನಲ್ಲ, ಚಿತ್ರಕಲೆ ಸ್ಪರ್ಧೆನೂ ಪ್ರತಿ ವರ್ಷ ಮಕ್ಕಳಿಗಾಗಿ ಏರ್ಪಾಡು ಮಾಡ್ತಿದ್ದೆ. ಆ ವರ್ಷ ನಾನು ಕಲಾಮೇಳ ಮಾಡಿದ್ದೆ. ಹೀಗಾಗಿ ಆ ಕಲಾಮೇಳ ನೋಡೋಕೆ ಬಂದವನು ಅವನು ನನ್ನ ಗೆಳೆಯನಾಗಿ ಬದಲಾಗಿಬಿಟ್ಟಿದ್ದ.
ಗೊತ್ತಾಯ್ತು.
ಹೀಗಾಗಿ ಅದೇನಾಯಿತು, 2 ದಿವಸ ಇದ್ವಿ ಸರ್. ಅವತ್ತು ಆ ದೀಪು ಅಂತ ಹುಡುಗ, ಅವನು ಬೇಲೂರಿನ ಹುಡುಗ, ಅವನು ತೆಗೆದು ಕೊಟ್ಟಿದ್ದ. ಇವನು ತೆಗೆದು ಕೊಡ್ತಾನೆ, ಇವನು ತೆಗೆಯೋ ಸ್ಟೈಲೇ ಬೇರೆ, ತುಂಬ ಆರ್ಟಿಸ್ಟಿಕ್ಕಾಗಿ ಮತ್ತು ಪ್ರೊಫೆಷ್ನಲಿಸ್ಟ್ ಇತ್ತು. ಅದನ್ನೆಲ್ಲ ರೆಡಿ ಮಾಡಿ 3 ದಿವಸ ಇದ್ವಿ ಸರ್. ಬೇಲೂರು ನೋಡಿಕೊಂಡು ಮತ್ತು ಹಳೆಬೀಡಿಗೆ ಹೋದ್ವಿ. ಹಳೆಬೀಡಿನಲ್ಲಿ ಇನ್ನೊಂದು ದೇವಾಲಯ, ಕೇದಾರೇಶ್ವರ ದೇವಾಲಯ ಇದೆ, ಅಲ್ಲಿ ಹೋಗಿ ಎಲ್ಲ ತಗೊಂಡು ಅವನು ಒಂದು ಸ್ವಲ್ಪ ಹೆಚ್ಚು ಕಡೆ 1,000 ಫೋಟೋಗಳು ತೆಗೆದಿರಬೇಕು 3 ದಿವಸದಲ್ಲಿ. ಮನೆಗೆ ಹೋಗಿ ನೋಡ್ತೀನಿ, ಸಾಗರ. ಆ ಮೊದಲೇ ಕೆರೆಯೇ ಸಾಗರ ಅಂದ್ಕೊಂಡಿದ್ದೆ, ಈ ಸಾಗರ ನೋಡ್ದಂಗೆ ಆಯಿತು. ಎಲ್ಲ ಇಷ್ಟು ಏನಿದು, ಇಷ್ಟೊಂದು ಇಷ್ಟು ನಮ್ಮ ಎಂಥ ಶ್ರೀಮಂತಿಕೆ ಇದೆ ನಮ್ಮ ನಾಡು, ನಮ್ಮ ನಾಡು ಎಂಥದ್ದು ಇಷ್ಟು ಚೆನ್ನಾಗಿದೆ, ಇನ್ನು ಯಾರು ನೋಡ್ತಾನೆ ಇಲ್ವಲ್ಲಪ್ಪ ಇದು,
ನಿಮ್ಗೆ ಆರ್ಕಲ್
ಯಾರು ಯಾಕೆ ನಾನೇ ನೋಡಿಲ್ವಲ್ಲ ಇದನ್ನ, ನಾವು ಯಾವ ಕಲಾವಿದರು ಹಂಗಾರೆ? ಕಲಾವಿದರಾದವರು ಅದನ್ನು ನೋಡಬೇಕಲ್ವ, ಅದನ್ನು ಜನರಿಗೆ ತಲುಪಿಸ್ಬೇಕಾದವರೇ ಕಲಾವಿದರು.
ಹೌದು
ಇನ್ಯಾವ ಯಾವ ಶ್ರೀಮಂತನೂ ಅದನ್ನ ಬೆಳೆಸಲಾರ, ಶ್ರೀಮಂತ ಎಸ್ಟಾಬ್ಲಿಷ್ ಮಾಡಬಲ್ಲ, ಆಕೆ ಹೋಗಿ ಕೇಳಿದ್ರೆ ಇದು ಮಾಡಿರಿ ಅದು ಮಾಡಬಲ್ಲ, ಆದರೆ ಇದು ಮಾಡಲಾರ, ಜನರಿಗೆ ತಿಳಿಸಲಾರ. ಇವರು ನಾಟ್ಯದ ಮೂಲಕನೋ, ನಾಟಕದ ಮೂಲಕನೋ, ಕಾದಂಬರಿ ಮೂಲಕನೋ, KV ಶಾಂತಲಾ ಅಂತ ಒಂದು ಕಾದಂಬರಿ ಅಂತ ಅದ್ಭುತ ಕಾದಂಬರಿ ಬರ್ತದೆ.
ಹೌದೌದೌದು ಹೌದು ಹೌದು ಹೌದು
ಹಾಂ, ರೂಪದರ್ಶಿ ಅನ್ನುವಂಥದ್ದು ಯೇಸುವಿನ ಇಡೀ ಬದುಕನ್ನು ಕಟ್ಟಿಕೊಟ್ಟಂಥ ಪುಣ್ಯಾತ್ಮ ಅವರು.
ಹೌದು.
ನೋಡ್ತೀನಿ ನೋಡ್ತೀನಿ ನೋಡ್ತೀನಿ, ಇದು ಅದ್ಭುತ ಇದು. ಅದು ಏನಾಯಿತು ಅಂದರೆ, ಅವನು ಒಂದು ಏನು ಅಂದರೆ ಹೀಗೆ ಮಾಡ್ತಾ ಇರ್ಬೇಕಾದ್ರೆ ಮುಖಪುಟ ಮಾಡಲಿಕ್ಕೆ ಮಾಡಿಸ್ಲಿಕ್ಕೆ ಪರ್ಮಿಷನ್ ಬರ್ತಿದ್ರು ಅಂದಲ್ಲ. ಏನೋ ಕಲಾವಿದರು ಏನೋ ಏನೋ ತಗೊಂಡು ಚಳಿ ಬಾಲ್ಕಿನ ಹಿಡ್ಕೊಂಡ್ಬಿಟ್ಟಿದ್ರಿ, ಹೋದ ಸಲ ಬಂದಾಗ ಅವ್ರನ್ನೇ ಹಿಡ್ಕೊಂಡಿದ್ರಿ, ಇವು ಅದನ್ನೇ ಹಿಡ್ಕೊಂಡಿದ್ದೀರಿ, ಒಂದು ಕಂಪ್ಲೇಂಟ್ ಥರ ಮಾಡಿದರು. ಇಲ್ಲ ಇದು ಹಿಂಗೆ ಮಾಡಿದ್ದೀನಿ, ಎಷ್ಟು ಜನ ಇದೆ ಯಾವನ್ನೆಲ್ಲ ಒಂದು ಸೇರಿಸಿ ಒಂದು ಪುಸ್ತಕ ಮಾಡಿಕೊಟ್ರಿ, ನಾವು ಪಬ್ಲಿಷ್ ಮಾಡೋಣ. ಹೆಂಗೆ ಹುಟ್ಟಿದಂಥ ಕತೆ.